ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ಹಣಕಾಸಿನ ಸಮಸ್ಯೆಗೆ ಅದ್ಭುತ ಪರಿಹಾರವನ್ನು ಕಂಡುಕೊಳ್ಬೋದು. ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗ್ತದೆ, ಅಲ್ಲದೆ ಮನೆ ಬೆಳಕಿನಿಂದ ತುಂಬಿರ್ತದೆ. ದೀಪದಲ್ಲಿ ಹಲವಾರು ರೀತಿಯ ದೀಪಗಳಿವೆ. ನಿಂಬೆಹಣ್ಣಿನ ದೀಪ, ತುಪ್ಪದ ದೀಪ, ತೆಂಗಿನೆಣ್ಣೆಯ ದೀಪ, ಕಾಮಾಕ್ಷಿ ದೀಪ, ಹಾಗೆಯೇ ಉಪ್ಪಿನ ದೀಪ. ಎಲ್ಲ ರೀತಿಯ ದೀಪಗಳು ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಇವುಗಳಲ್ಲಿ ಉಪ್ಪಿನ ದೀಪವೂ ಕೂಡ ಮಹತ್ವವಾದದ್ದು. ಹಾಗಿದ್ರೆ ಉಪ್ಪಿನ ದೀಪವನ್ನು ಹೇಗೆ ಹಚ್ಚಬೇಕು ಹಾಗೂ ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ಆಗುವ ಪ್ರಯೋಜನಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಹಾಗೆಯೇ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕವಡೆ, ಉಪ್ಪು, ಶಂಖ, ಚಕ್ರ ಇವುಗಳನ್ನು ಬಳಸಿ ಮನೆಯಲ್ಲಿ ದೀಪ ಹಚ್ಚಬೇಕು. ಯಾಕಂತಂದರೆ ಇವುಗಳನ್ನು ಮಹಾಲಕ್ಷ್ಮಿಯ ಸಂಕೇತ ಎಂದು ಕರೀತಾರೆ. ಸಮುದ್ರ ಮಂಥನ ಆದಾಗ ಸಮುದ್ರದಿಂದ ಕಾಮಧೇನು, ಮಹಾಲಕ್ಷ್ಮಿ ಹೀಗೆ ಅನೇಕ ವಸ್ತುಗಳು ಹೊರಬರ್ತದೆ. ಉಪ್ಪು ಸಮುದ್ರದಲ್ಲಿ ಸಿಗುವುದರಿಂದ ಮತ್ತು ಮಹಾಲಕ್ಷ್ಮಿಯು ಸಹ ಸಮುದ್ರದಿಂದಲೇ ಹೊರಬಂದಿರುವುದರಿಂದ ಉಪ್ಪು ದೇವರಿಗೆ ಶ್ರೇಷ್ಠ. ಹಾಗಾಗಿ ಉಪ್ಪಿನ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ ಶಾಂತಿ, ನೆಮ್ಮದಿ ಮನೆಯಲ್ಲಿ ನೆಲೆಸ್ತದೆ. ಯಾವುದೇ ದೀಪ ಹಚ್ಚಬೇಕಾದ್ರೆ ಅದನ್ನು ನೆಲದ ಮೇಲೆ ಇಡಬಾರ್ದು. ತಾಮ್ರ, ಬೆಳ್ಳಿ, ಮಣ್ಣು ಅಥವಾ ಪಂಚಲೋಹದ ತಟ್ಟೆಯ ಮೇಲೆ ಇಡಬೇಕು. ಉಪ್ಪಿನ ದೀಪವನ್ನು ಸಹ ತಾಮ್ರ, ಬೆಳ್ಳಿ, ಮಣ್ಣು ಅಥವಾ ಪಂಚಲೋಹದ ತಟ್ಟೆಯ ಮೇಲೆ ಇಟ್ಟು ಹಚ್ಚಬೇಕು. ಉಪ್ಪಿನ ದೀಪ ಹಚ್ಚುವ ಮೊದಲು ಮಣ್ಣಿನ ಬೌಲ್ ಅಥವಾ ಮಣ್ಣಿನ ದೊಡ್ಡ ಹಣತೆಯನ್ನು ತೆಗೆದುಕೊಳ್ಬೇಕು. ನಂತರ ತೆಗೆದುಕೊಂಡ ಮಣ್ಣಿನ ಹಣತೆಗೆ ಅರಶಿಣದ ಲೇಪನವನ್ನು ಮಾಡಿ ಹಣತೆಯ ನಾಲ್ಕು ಬದಿಗೆ ಕುಂಕುಮದ ಬೊಟ್ಟನ್ನಿರಿಸಿ ಅದನ್ನು ತಾಮ್ರ, ಬೆಳ್ಳಿ ಅಥವಾ ಮಣ್ಣಿನ ತಟ್ಟೆಯ ಮೇಲಿರಿಸಿ ಆ ಹಣತೆಯಲ್ಲಿ ಕಲ್ಲುಪ್ಪನ್ನು ಹಾಕಬೇಕು. ಅದರ ಅಕ್ಕಪಕ್ಕ ಕೆಂಪು ಮತ್ತು ಅರಶಿಣ ಬಣ್ಣದ ಹೂವನ್ನು ಇರಿಸಬೇಕು. ನಂತರ ದೊಡ್ಡ ಮಣ್ಣಿನ ಹಣತೆಯ ಮೇಲೆ ಚಿಕ್ಕ ಹಣತೆಯನ್ನು ಇಟ್ಟು ಇದಕ್ಕೂ ಅರಶಿಣ ಕುಂಕುಮವನ್ನು ಹಚ್ಚಬೇಕು. ಅದಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ಜೋಡಿ ಬತ್ತಿಗಳನ್ನು ಇಟ್ಟು ದೀಪವನ್ನು ಹಚ್ಚಬೇಕು. ಇನ್ನು ಶುಕ್ರವಾರದ ದಿನ ಉಪ್ಪಿನ ದೀಪವನ್ನು ಹಚ್ಚಿದ್ರೆ ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಹೀಗೆ ಅನೇಕ ಸಮಸ್ಯೆಗಳು ಪರಿಹಾರವಾಗ್ತದೆ. ಇದರಲ್ಲಿ ಗಮನಿಸಬೇಕಾದ ಅಂಶವೆಂದರೆ ವಾರಕ್ಕೊಮ್ಮೆ ಅಥವಾ 3 ದಿನಕ್ಕೊಮ್ಮೆ ಉಪ್ಪನ್ನು ಬದಲಿಸಬೇಕು. ಉಪ್ಪನ್ನು ಬದಲಿಸುವಾಗ ಹಳೆಯ ಉಪ್ಪನ್ನು ಒಂದು ಬೌಲ್ನಲ್ಲಿ ಹಾಕಿ ಅದಕ್ಕೆ ನೀರು ಹಾಕಿ ಅದರಲ್ಲಿ ಉಪ್ಪನ್ನು ಕರಗಿಸಿ. ಈ ನೀರನ್ನು ಯಾರೂ ಓಡಾಡದ ಜಾಗದಲ್ಲಿ ಹಾಕಬೇಕು. ಉಪ್ಪಿನ ದೀಪವನ್ನು ಹಚ್ಚುವಾಗ ಬೆಳಗ್ಗೆ 6 ಗಂಟೆಯ ಒಳಗೆ ಹಚ್ಚಬೇಕು. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗಿನ ಜಾವ 4ರಿಂದ 5:30ರ ಒಳಗೆ ಹಚ್ಚಿದರೆ ತುಂಬ ಒಳ್ಳೆಯದು. ಹೀಗೆ ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ಮನೆಗೆ ಒಳ್ಳೆಯದಾಗ್ತದೆ, ಹಾಗೆಯೇ ಹಣಕಾಸಿನ ಸಮಸ್ಯೆಗಳು ಕೂಡ ದೂರವಾಗ್ತದೆ. ಪ್ರತಿದಿನ ಉಪ್ಪಿನ ದೀಪವನ್ನು ಹಚ್ಚುವುದು ಒಳ್ಳೆಯದು, ಅಥವಾ ನಿಮಗೆ ಸಾಧ್ಯವಾಗದೇ ಇದ್ದರೆ ಶುಕ್ರವಾರದ ದಿನ ಹಚ್ಚಬಹುದು.